ಯಾರ ಗುಂಡಿಂದ ಆ ವ್ಯಕ್ತಿ ತೀರು ಹೋದ್ರು ಮಾಹಿತಿ ಸಿಕ್ಕಿದ್ಯಾ? ಇದಕ್ಕೆ ಸಂಬಂಧಪಟ್ಟಂತೆ janardhan reddy ಮತ್ತು ನಾರಾ ಭರತ್ ಇವರಿಬ್ರು ಏನು ಮಾತಾಡ್ತಾ ಇದ್ದಾರೆ? ಇದೀಗ ಪೊಲೀಸರು ಹೇಳ್ತಾ ಇದ್ದಾರೆ ಟಿಯರ್ ಗನ್ ಅಷ್ಟೇ ನಾವಿಲ್ಲಿ ಫೈರ್ ಮಾಡಿರೋದು. ಟಿಯರ್ ಗನ್ ಅಂದ್ರೆ ನಿಮಗೆ ಮ್ಯಾಕ್ಸಿಮಮ್ ಟಿಯರ್ ಗ್ಯಾಸ್ ಅಲ್ಲಿ ಫೈರ್ ಹೊಡಿಬಹುದಾಗುತ್ತೆ, ಸಿಡಿಸಬಹುದಾಗುತ್ತೆ ಅಷ್ಟು ವಾಯು. ಅದು ಬಿಟ್ಟರೆ ಇನ್ನೇನು ಫೈರ್ ಮಾಡಿರ್ಲಿಕ್ಕಿಲ್ಲ ಅಲ್ಲಿ. ಈಗ ಈ ಗುಂಡುಗಳು ನೋಡಿದ್ರೆ ರಿವಾಲ್ವರ್ ಇಂದ ಅಥವಾ ಪಿಸ್ತೂಲ್ ಇಂದ ಬಂದಂತ ಗುಂಡು ತರ ಕಾಣಿಸ್ತಾ ಇದೆ. 5 ಖಾಸಗಿ ಈ ತರಹದ ಒಂದು ರಿವಾಲ್ವರ್ಗಳನ್ನು ವಶಕ್ಕೆ ತಗೊಂಡಿದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಪತ್ತೆ ಆಯ್ತಾ ಯಾರು ಗುಂಡು ಹಾರಿಸೋದು ಇದ್ರ ಮಧ್ಯದಲ್ಲಿ ಅಂತ?
ಖಂಡಿತವಾಗ್ಲೂ ರಮಾಕಾಂತ್, ನಾವೀಗ ಏನು ಈ ಗಲಾಟೆ ಆದಂತ ಏನು ಸ್ಥಳ ಇದೆ ಆ ಸ್ಥಳದಲ್ಲಿ ನಾವಿದ್ದೀವಿ. ನಾವು ನಿಮಗೆ ದೃಶ್ಯವನ್ನ ತೋರಿಸ್ತಾ ಹೋಗ್ತೀವಿ, ನೀವೀಗ ಗಮನಿಸಬಹುದಾಗಿದೆ. ಈಗ FSL ತಂಡದ ಜೊತೆಗೆ ಎಸ್ಕೋ ಅನ್ನುವಂತ ಏನ್ ತಂಡ ಇದೆ ಆ ತಂಡ ಕೂಡ ಬಂದು ಕೆಲಸವನ್ನ ಮಾಡ್ತಾ ಇದೆ. ಅದರಲ್ಲೂ ದಾಳಿ ಆದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ದಾಳಿ ಆಯ್ತು, ಆ ದಾಳಿಗೆ ಎಲ್ಲಿಂದ ಆ ಫೈರಿಂಗ್ ಆಯ್ತು ಅನ್ನುವಂತ ನಿಟ್ಟಿನಲ್ಲಿ FSL ನ ಅಧಿಕಾರಿಗಳು ಈಗ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆ ಗಲಾಟೆ ಆದಂತ ಸಂದರ್ಭದಲ್ಲಿ ಆ ಕಲ್ಲು ತೂರಾಟ ಆಯ್ತಲ್ಲ, ಕಲ್ಲು ತೂರಾಟ ಆಗಿರ್ಬೋದು, ಆ ಖಾರದ ಪುಡಿಯನ್ನ ಎರಚಿರ್ಬೋದಾಗಿರ್ಬೋದು, ಅವುಗಳನ್ನ ಈಗಾಗಲೇ ಮಾರ್ಕ್ ಮಾಡಲಾಗಿದೆ. ಫೈರಿಂಗ್ ಮಾಡಿದ ತಕ್ಷಣ ಬುಲೆಟ್ ನ ಕ್ಯಾಪ್ ಏನು ಬರುತ್ತೆ, ಆ ಕ್ಯಾಪ್ಗಳು ಎಲ್ಲೆಲ್ಲಿ ಬಿದ್ದಿತ್ತೋ ಆ ಬಿದ್ದಂತ ಕ್ಯಾಪ್ ಗಳನ್ನ ಕೂಡ ಅಲ್ಲಿ ಮಾರ್ಕ್ ಮಾಡುವಂತದ್ದು ಕೂಡ ನಡೀತಾ ಇದೆ. ಮತ್ತು ಎಷ್ಟು ದೂರಿಂದ ಫೈರಿಂಗ್ ಮಾಡಿದ್ರೆ ಅದು ಎಷ್ಟು ದೂರ ಹೋಗಿ ತಗುಲುತ್ತೆ ಅನ್ನುವಂಥದ್ದನ್ನ ಈ ಏನು ಅವರು ಟೇಪ್ ಅಳತೆ ಮೂಲಕ ಕೂಡ ಅದನ್ನ ಮಾಹಿತಿಯನ್ನ ಪಡೆದುಕೊಳ್ಳುವಂತ ಕೆಲಸಕ್ಕೆ FSL ನ ತಜ್ಞರು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ADGP ಆದಂತ ಹಿತೇಂದ್ರ ಅವರು ಕೂಡ ಹೇಳ್ತಾ ಇದ್ರು, ನಾವು ಕೆಲವೊಂದಿಷ್ಟು ಮಾಹಿತಿಗಳನ್ನ ಈಗಾಗಲೇ ಪಡೆದುಕೊಂಡಿದ್ದೀವಿ. 4 ಕೇಸ್ಗಳನ್ನ ಮಾಡಲಾಗಿದೆ. ಅದರಲ್ಲೂ 4 ಕೇಸಲ್ಲಿ ಒಂದು 307 ಅನ್ನ ಮಾಡಿರುವಂತದ್ದು ಮತ್ತು ಇನ್ನೊಂದು ವಾಲ್ಮೀಕಿ ಅವರ ಬಗ್ಗೆ ಹಗರವಾಗಿ ಮಾತನಾಡಿದ್ದಾರೆ ಅಂತ ಹೇಳ್ಬಿಟ್ಟು nara bharath reddy ಅವರ ಬೆಂಬಲಿಗರು ಕೂಡ ಒಂದು ಕೇಸನ್ನ ಮಾಡಿರುವಂತದ್ದು. ಮತ್ತು ಏನು ಈ ಗಲಾಟೆ ನಿನ್ನೆ ನಡೆದಂತ ಗಲಾಟೆಯಲ್ಲಿ ಸಾವನ್ನಪ್ಪಿರುವಂತ ರಾಜಶೇಖರ್ ಏನಿದ್ದಾರೆ ಅವ್ರ ಕುಟುಂಬಸ್ಥರು ಕೂಡ ಒಂದು ಕೇಸನ್ನ ಕೊಟ್ಟಿದ್ದಾರೆ. ಜೊತೆಗೆ ನಾವೇ ಒಂದು ಸೋಮೋಟನ್ನ ಕೇಸ್ ಮಾಡಿದೀವಿ. ಈಗ ಸದ್ಯಕ್ಕೆ 4 ಕೇಸ್ಗಳನ್ನ ಮಾಡಲಾಗಿದೆ. 4 ಕೇಸ್ಗಳ ಜೊತೆಗೆ ಅನೇಕ ಈ ಘಟನೆಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಕೂಡ ಪಡೆದುಕೊಳ್ತಾ ಇದ್ರೆ ಈಗ ಏನ್ ನೀವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ, ನಿನ್ನೆ ನಡೆದಂತ ಈ ಘಟನೆಗೆ ಫೈರಿಂಗ್ ಆದಂತ ಸಂದರ್ಭದಲ್ಲಿ ಆ ಕ್ಯಾಪ್ಗಳು ಏನೆಲ್ಲ ಬಿದ್ದೋಗಿತ್ತು ಅದೇ ರೀತಿ ಯಥಾಸ್ಥಿತಿಯಾಗಿ ರೆಡಿ ಮಾಡ್ಕೊಳ್ಳೋಕೆ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಆ ಬಾಕ್ಸ್ ಗಳನ್ನ ಇಟ್ಟಿರುವಂತದ್ದು, ಅಂದ್ರೆ ಗುರುತು ಅವರಿಗೆ ಗುರುತಾಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಬಾಕ್ಸ್ ಗಳನ್ನ ಕೂಡ ಇಟ್ಟಿರುವಂತದ್ದು. ಆ ಬಾಕ್ಸ್ ಜೊತೆಗೆ ಅಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನ FSL ನ ಅಧಿಕಾರಿಗಳು ಕೂಡ ಪಡೆದುಕೊಳ್ತಾ ಇದ್ದಾರೆ. ಯಾಕಂದ್ರೆ ನಿನ್ನೆ ನಡೆದಂತ ಘಟನೆ ರಾತ್ರಿ ಹೊತ್ತಲ್ಲಿ ಸುಮಾರು ಜನ ಇಲ್ಲಿ ಜಮಾವಣೆ ಆಗಿದ್ರು. ಜಮಾವಣೆ ಆದಂತ ಸಂದರ್ಭದಲ್ಲಿ ಎಲ್ಲಿಂದ ಈ ಕಲ್ಲು ತೂರಾಟ ಆಯ್ತು, ಹೇಗೆ ಆಯ್ತು ಅನ್ನುವಂಥದ್ದನ್ನ ಇಂಚು ಇಂಚು ಮಾಹಿತಿಯನ್ನ ಸೊಕೋ ಅನ್ನುವಂತ ಏನು ತಂಡ ಏನಿದೆ ಆ ತಂಡದ ಮುಖಾಂತರ ಸಾಕಷ್ಟು ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಅವರು ಪಾಯಿಂಟ್ ಗಳನ್ನ ಮಾಡಲಾಗಿದೆ. ಆ ಪಾಯಿಂಟ್ ಗಳಲ್ಲಿ ಆ ಕ್ಯಾಪ್ಗಳು ಬಿದ್ದಿತ್ತು. ಆ ಕ್ಯಾಪ್ಗಳು ಎಲ್ಲಿಂದ ಎಲ್ಲಿವರೆಗೂ ಬಿತ್ತು ಅನ್ನುವಂಥದ್ದೇನಿದೆಯಲ್ಲ ಅಲ್ಲಿ ಮಾರ್ಕ್ ಅನ್ನ ಹಾಕ್ತಾ ಇದ್ದಾರೆ. ಆ ಮಾರ್ಕ್ ಗಳ ಮುಖಾಂತರ ಸಾಕಷ್ಟು ಮಾಹಿತಿಯನ್ನು ಕೂಡ ಪಡೆದುಕೊಡ್ತಾ ಇದ್ದಾರೆ. ಇನ್ನೇನು ಈ ಸ್ಪಾಟ್ ಏನಿದೆಯಲ್ಲ ಈ ಸ್ಪಾಟ್ಗೆ ADGP ಆದಂತ ಹಿತೇಂದ್ರ ಏನಿದ್ದಾರೆ ಬರ್ಲಿದ್ದಾರೆ.
ಓಕೆ.